ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ರೆಸಿಪಿ ಪುಳಿಯೋಗರೆ ಮಾಡ್ತಾ ಇದ್ದೇನೆ. ಪುಳಿಯೋಗರೆ ಪುಡಿಯ ಜೊತೆ ಪುಳಿಯೋಗರೆ ರೆಸಿಪಿ ಸರಳವಾದ ವಿಧಾನದಲ್ಲಿ ಸುಲಭವಾಗಿ ಸರಿಯಾದ ಅಳತೆಯಲ್ಲಿ ವಿಧ ವಿಧವಾದ ಟಿಪ್ಸ್ಗಳೊಂದಿಗೆ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬ್ಯಾಚುಲರ್ಸ್ ಆದವರಿರಲಿ, ಹೊಸದಾಗಿ ಮದುವೆ ಆದವರಿರಲಿ, ಯಾರು ಕೂಡ ಈ ಪುಡಿಯನ್ನು ಮಾಡ್ಬೋದು, ಪುಳಿಯೋಗರೆಯನ್ನು ಮಾಡ್ಬೋದು. ಈ ಪುಡಿಯನ್ನು 6 ತಿಂಗಳವರೆಗೆ ಬೇಕಾದರೂ ಹೊರಗಡೆ ಸ್ಟೋರ್ ಮಾಡಿ ಇಡ್ಬೋದು. ಅಷ್ಟು ಸೂಪರ್ ಆಗಿರುವಂಥ ಪುಳಿಯೋಗರೆ ಯಾವ ರೀತಿ ಮಾಡೋದು ಅಂತೇಳಿ ತಿಳ್ಕೊಳ್ಬೇಕಾದ್ರೆ ಖಂಡಿತವಾಗಿಯೂ Kinis Vasari YouTube ಚಾನಲನ್ನು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗೆ ನಮ್ಮ ಈ ದಕ್ಷಿಣ ಭಾರತೀಯ ದೇವಸ್ಥಾನಗಳಲ್ಲಿ ಹಬ್ಬದ ಸಂದರ್ಭಗಳಲ್ಲಿ ದೇವರಿಗೆ ಪ್ರಸಾದ ರೂಪದಲ್ಲಿ ಈ ಪುಳಿಯೋಗರೆಯನ್ನು ನೈವೇದ್ಯ ಮಾಡ್ತಾರೆ. ಅದನ್ನು ತಗೊಳ್ಳಿಕ್ಕೋಸ್ಕರ ನಾವೆಲ್ಲರೂ ಕೂಡ ಸಾಲು ಸಾಲಾಗಿ ನಿಂತದ್ದು ಕೂಡ ನನಗೆ ಇನ್ನೂ ಕೂಡ ಹಾಗೆ ನೆನಪಿದೆ. ಬೆಂಗಳೂರಿನ ಇಟ್ಟಮಡು ಲೇಔಟಲ್ಲಿರುವಂಥ ಗಣಪತಿ ದೇವಸ್ಥಾನದಲ್ಲೂ ಈ ಪ್ರಸಾದವನ್ನು ಕೊಡ್ತಿದ್ರು. ಹಾಗೆ ಇವತ್ತಿನ ನನ್ನ ಪ್ರಿಯವಾದ ರೆಸಿಪಿ ಅಂತ ಹೇಳ್ಬೋದು. ಬನ್ನಿ ಪುಳಿಯೋಗರೆಯನ್ನು ಶುರು ಮಾಡುವ. ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದೆ ಸರಿಯಾದ ಅಳತೆಯಲ್ಲಿ ಪುಳಿಯೋಗರೆ ಪುಡಿಯನ್ನು ಮಾಡೋದು ತಿಳಿಸಿಕೊಡ್ತೇನಂತ. ಹಾಗೆ ನಾನು ಅಳತೆಗೋಸ್ಕರ ಬೇಸಾಗಿ ಇಲ್ಲಿ ಇಡ್ಲಿ ಬೌಲನ್ನು ತಗೊಂಡಿದ್ದೇನೆ. ಎಲ್ಲವೂ ಕೂಡ ಇಡ್ಲಿ ಬೌಲಲ್ಲೇ ಅಳತೆಯನ್ನು ತಗೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ನೋಡಿ, ಒಂದು ಇಡ್ಲಿ ಬೌಲಷ್ಟು ನಾನು ಕೊತ್ತಂಬರಿಯನ್ನು ತಗೊಳ್ತಾ ಇದ್ದೇನೆ, ಮುಕ್ಕಾಲು ಇಡ್ಲಿ ಬೌಲಷ್ಟು ಕಡಲೆಬೇಳೆ, ಮುಕ್ಕಾಲು ಇಡ್ಲಿ ಬೌಲಷ್ಟು ಕಪ್ಪು ಎಳ್ಳು, ಅರ್ಧ ಇಡ್ಲಿ ಬೌಲಷ್ಟು ಉದ್ದಿನಬೇಳೆ, ಕಾಲು ಇಡ್ಲಿ ಬೌಲಷ್ಟು ಜೀರಿಗೆ, ಹಾಗೆ 1 ಸ್ಪೂನಷ್ಟು ಕಾಳುಮೆಣಸು, 1 ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಮೆಂತ್ಯಕಾಳು, ಹಾಗೆ 1 ಇಡ್ಲಿ ಬೌಲಷ್ಟು ಕರಿಬೇವಿನ ಸೊಪ್ಪು, 1 ಇಡ್ಲಿ ಬೌಲಷ್ಟು ನಾನು ನೆಲಗಡಲೆ ಬೀಜ, 1.5 ಸ್ಪೂನಷ್ಟು ಬೆಲ್ಲದ ಪುಡಿಯನ್ನು ತಗೊಂಡಿದ್ದೇನೆ. ಬೆಲ್ಲ ಇದ್ದರೂ ಗಟ್ಟಿ ಬೆಲ್ಲ ಬೇಕಾದರೂ ಹಾಕೊಳ್ಬೋದು. ಹಾಗೆ 1 ನೆಲ್ಲಿಕಾಯಿ ಗಾತ್ರದಷ್ಟು ಇಲ್ಲಿ ಹುಣಸೆ ಹುಳಿಯನ್ನು ತಗೊಳ್ತಾ ಇದ್ದೇನೆ. ಅಂದರೆ ನಾನು 1 ಗ್ಲಾಸ್ ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿ ಅನ್ನದಿಂದ ಪುಳಿಯೋಗರೆ ಮಾಡೋದು. ಹಾಗೆ ಅದಕ್ಕೆ ಅಷ್ಟು ಹುಣಸೆ ಹುಳಿ ಸಾಕಾಗ್ತದೆ. ಅದಕ್ಕೆ ಸ್ವಲ್ಪ ಇಂಗು, 1 ಇಡ್ಲಿ ಬೌಲಷ್ಟು ಕಾಯಿ ತುರಿ ಮತ್ತು ಸ್ವಲ್ಪ ಅರಶಿನ ಬೇಕು. ಒಂದು ಹಿಡಿ ಹಿಡಿಯುವಷ್ಟು ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ತಿಳಿಸಾರಿನ ರೆಸಿಪಿಯಲ್ಲೂ ನೀವು ನೋಡಿರ್ಬೋದು, ಒಂದು ಹಿಡಿಯಷ್ಟೇ ತಗೊಂಡದ್ದು. ಹಾಗೆ ಒಂದು 10ರಿಂದ 15 ನಾನು ಊರ ಮೆಣಸು, ರಾಮನಾಡು ಮೆಣಸನ್ನು ತಗೊಂಡಿದ್ದೇನೆ. ಮೆಣಸಲ್ಲಿ ಇಂಗ್ರೀಡಿಯೆಂಟ್ಸನ್ನು ನಾನು ಡ್ರೈ ರೋಸ್ಟ್ ಆಗಿ ಎಣ್ಣೆ ಹಾಕದೆ ಸಣ್ಣ ಉರಿಯಲ್ಲಿ ಎಲ್ಲವನ್ನು ಫ್ರೈ ಮಾಡ್ತೇನೆ. ಹಾಗೆ 1 ಗ್ಲಾಸ್ ಸೋನಾ ಮಸೂರಿ ಬೆಳ್ತಿಗೆ ಹಾಕಿ ಅನ್ನವನ್ನು ಮಾಡಿ ಉದುರುದುರಾಗಿದೆ. ಇದು ಕಂಪ್ಲೀಟಾಗಿ ತಣಿಲಿಕ್ಕೆ ಇಟ್ಟಿದ್ದೇನೆ. ತಣಿದ ಮೇಲೆ ಪುಳಿಯೋಗರೆಯನ್ನು ಮಾಡುವಂಥದ್ದು. ಹಾಗೆ ಮೊದಲಿಗೆ ಈಗ ನಾವು ತಗೊಂಡಿರುವಂಥ 1 ಇಡ್ಲಿ ಬೌಲ್ ಕಡಲೆಬೇಳೆ, ಇದು ಹಸಿ ವಾಸನೆ ಹೋಗೋ ತನಕ ಅದೇ ರೀತಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡಬೇಕು, ಸ್ವಲ್ಪ ಕೆಂಪಗಾಗಬೇಕು. ಹೀಗೆ ಸಪ್ರೇಟಾಗಿ ಹುರಿಯೋದ್ರಿಂದ ಎಲ್ಲವೂ ಕೂಡ ಈಕ್ವಲ್ ಆಗಿ ಹುರಿದಂಗೆ ಆಗುತ್ತೆ. ಈಗ ಅರ್ಧ ಇಡ್ಲಿ ಬೌಲ್ ಉದ್ದಿನ ಬೇಳೆ, ಇದು ಕೂಡ ಅಷ್ಟೇ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಮತ್ತು ಸ್ವಲ್ಪ ಕೆಂಪಗಾಗಬೇಕು.
ಹಾಗೆ ಇದೆಲ್ಲವೂ ಕೂಡ ಹುರಿದಾದ್ಮೇಲೆ ಒಂದು ದೊಡ್ಡ ಬಟ್ಲಲ್ಲಿ ಹಾಕಿ ಸ್ವಲ್ಪ ತಣಿಲಿಕ್ಕೆ ಇಡಬೇಕು. ಅಂದರೆ ಒಟ್ಟಿಗೆ ಇನ್ನೊಮ್ಮೆ ಹುರಿಲಿಕ್ಕುಂಟು, ಆದರೆ ಇಷ್ಟು ಕೆಂಪಗಾದರೆ ಸಾಕು ಉದ್ದಿನಬೇಳೆ. ಈಗ ಒಂದು ಇಡ್ಲಿ ಬೌಲ್ ಕೊತ್ತಂಬರಿ ಇದನ್ನು ಹಾಕಿ ಸ್ವಲ್ಪ ಕೆಂಪಗೆ ಹುರ್ಕೊಳ್ಬೇಕು. ಎಲ್ಲ ಒಟ್ಟಿಗೆ ಹುರಿದ್ರೆ ಈಕ್ವಲ್ ಆಗಿ ಒಳ್ಳೆ ಎಲ್ಲವೂ ಕೂಡ ಕೆಂಪಗಾಗೋದಿಲ್ಲ. ಕೆಲವು ಬೇಗ ಹುರಿಯುವಂಥದ್ದಿದೆ, ಕೆಲವು ಬೇಗ ಸೀದೋಗ್ತದೆ, ಅದಕ್ಕೋಸ್ಕರ ಸಪ್ರೇಟಾಗಿ ಹುರಿರಿ. ಕಾಲು ಇಡ್ಲಿ ಬೌಲಷ್ಟು ಜೀರಿಗೆ, ಇದು ಕೂಡ ಸ್ವಲ್ಪ ಇಷ್ಟು ಕೆಂಪಗಾದರೆ ಸಾಕು. 1 ಸ್ಪೂನಷ್ಟು ಕಾಳುಮೆಣಸು, ಪೆಪ್ಪರ್ ಕಾರ್ನ್ಸ್. ನಿಮಗೆ ಖಾರ ಜಾಸ್ತಿ ಬೇಕಂತಾದರೆ 2 ಸ್ಪೂನ್ ಬೇಕಾದರೂ ಹಾಕೊಳ್ಬೋದು. ಪುಳಿಯೋಗರೆ ಯಾವಾಗಲೂ ಜಾಸ್ತಿ ಖಾರ ಆದರೂ ಚೆನ್ನಾಗಿರೋದಿಲ್ಲ. ಹುಳಿ, ಖಾರ ಮತ್ತು ಉಪ್ಪು, ಬೆಲ್ಲ ಎಲ್ಲವೂ ಕೂಡ ಕರೆಕ್ಟಾಗಿರಬೇಕು. 1 ಸ್ಪೂನಷ್ಟು ಸಾಸಿವೆ, ಇದು ಕೂಡ ಪಟಪಟ ಆದ ಕೂಡಲೇ ಸಾಕು, ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ ಈಗ ಪಟಪಟ ಆಗ್ತಾ ಇದೆ, ಇಷ್ಟಾದರೆ ಸಾಕು. ಫ್ರೆಂಡ್ಸ್, ಈಗ 1 ಸ್ಪೂನಷ್ಟು ಮೆಂತೆಕಾಳನ್ನು ತಗೊಳ್ತಾ ಇದ್ದೇನೆ. ಇದು ಕೂಡ ಅಷ್ಟೇ ಸಣ್ಣ ಉರಿಯಲ್ಲಿ ಹುರಿರಿ, ಬೇಗ ಸೀದೋಗ್ತದೆ. ಹಾಗೆ ಈ ಸ್ಟೀಲ್ ಸ್ಪೂನ್ ತಿನ್ನುವಂಥದ್ದಿದೆಯಲ್ವ, ಎಲ್ಲವೂ ಸ್ಪೂನಲ್ಲಿ ತಗೊಳ್ಳುವ ಅಳತೆ ಎಲ್ಲವೂ ಇದರಲ್ಲೇ ತಗೊಂಡದ್ದು ನಾನು. ಕಾಳುಮೆಣಸು, ಸಾಸಿವೆ, ಮೆಂತೆಕಾಳು ನೋಡಿ ಎಷ್ಟು ಬೇಗ ಹುರಿದಾಯಿತು ನೋಡಿ, ಪಟಪಟ ಆಗ್ತಾ ಇದೆ. ಹಾಗೆ ಇದನ್ನೀಗ ಶಿಫ್ಟ್ ಮಾಡ್ಕೊಳ್ಳೋಣ. ಇಷ್ಟು ಕೆಂಪಗಾದರೆ ಸಾಕು ಮೆಂತೆಕಾಳು. ಮೆಂತೆಕಾಳು ಜಾಸ್ತಿ ಹಾಕಬಾರ್ದು, ಅಂದರೆ ಅದು ಕಹಿಯಾಗಿ ಬಿಡ್ತದೆ ಪೌಡರ್. ಹಾಗೆ 1 ಸ್ಪೂನ್ ಎಷ್ಟು ಸಾಕು. ಈಗ ಒಂದು ಇಡ್ಲಿ ಬೌಲಷ್ಟು ಕರಿಬೇವಿನ ಸೊಪ್ಪು, ಇದು ಅಷ್ಟೇ ಅರ್ಧ ರೋಸ್ಟ್ ಆಗ್ತಾ ಬರಬೇಕಾದ್ರೆ ಇದರಲ್ಲೇ ನಾವು ಅರ್ಧ ಸ್ಪೂನಷ್ಟು ತಗೊಂಡಿರುವಂಥ ಅರಿಶಿನ, ಹಾಗೆ 1 ಸ್ಪೂನಷ್ಟು ಇಂಗಿನ ಪುಡಿಯನ್ನು ಇದರಲ್ಲೇ ಹಾಕೊಳ್ತೇನೆ ನಾನು. ಅಂದರೆ ಬರೀ ಇಂಗಿನ ಪುಡಿ ಮತ್ತು ಅರಿಶಿನ ಸಪ್ರೇಟಾಗಿ ಹುರಿದ್ರೆ ಅದಲ್ಲೇ ಕಪ್ಪಾಗಿ ಹೋಗಿಬಿಡುತ್ತೆ, ಸೀದೋದಾಗೆ ಆಗುತ್ತೆ. ಹಾಗೆ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ ಹುರಿತಾ ಇದ್ದೇನೆ. ಹಾಗೆ ಇಲ್ಲಿ ಉಳಿದ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ಕೂಡ ನಾವು ಹುರಿದಿರುವಂಥದ್ದು ಇದೆಯಲ್ವ, ಇದರಲ್ಲೇ ಹಾಕಿಬಿಟ್ಟು 1 ನಿಮಿಷಗಳ ಕಾಲ ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಇದೆಲ್ಲವೂ ಆಗಿದೆ. ಇನ್ನೀಗ ದೊಡ್ಡ ಬಟ್ಲಲ್ಲಿ ಹಾಕಿ ನಾನು ಕಂಪ್ಲೀಟಾಗಿ ತಣಿಲಿಕ್ಕೆ ಬಿಡ್ತೇನೆ. ತಣ್ಣದ ಮೇಲೆ ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಇನ್ನೆರಡು ಇಂಗ್ರೀಡಿಯೆಂಟ್ಸ್ ಹುರಿಲಿಕ್ಕಿದೆ ಫ್ರೆಂಡ್ಸ್. ಯಾವುದಂದರೆ 1 3/4 ಇಡ್ಲಿ ಬೌಲಷ್ಟು ತಗೊಂಡಿರುವಂಥ ಕಪ್ಪು ಎಳ್ಳು ಇದೆಯಲ್ವ, ಇದನ್ನು ಚಹಾ ಕಾಫಿ ಸೋಸುವಂಥ ನಾವು ಸ್ಟ್ರೈನರಲ್ಲಿ ಹಾಕಿಬಿಟ್ಟು ಟ್ಯಾಪಲ್ಲಿ ನೀರು ಬಿಟ್ಟು ತೊಳಿಬೇಕು. ಯಾಕಂದರೆ ಇದರಲ್ಲಿ ಧೂಳು, ಕಸ, ಕಡ್ಡಿ ಎಲ್ಲ ಇರ್ತದೆ. ಹಾಗೆ ಹೆಚ್ಚಿನವರು ಹಾಗೇ ಹುರಿದು ಬಿಡ್ತಾರೆ. ಆ್ಯಕ್ಚುಲಿ ತೊಳೆದ್ರೆ ಬೆಸ್ಟ್ ಇದು, ಯಾಕಂದರೆ ಅಷ್ಟು ಧೂಳು ಇರ್ತದೆ ಇದರಲ್ಲಿ. ಒಮ್ಮೆ ಬೇಕಾದರೆ ತೊಳೆದು ನೋಡಿ ನೀವು. ಹಾಗೆ ಇದನ್ನು ಆಮೇಲೆ ಪ್ಯಾನಲ್ಲಿ ನಾವು ಡ್ರೈ ರೋಸ್ಟ್ ಮಾಡಬೇಕಾದ್ರೆ ಅದು ಒಳ್ಳೆ ಒಣಗಿ, ಹೇಗೆ ನಾವು ಬಿಸಿಲಲ್ಲಿ ಒಣಗಿಸ್ತೇವೆ ಹಾಗೆ ಆಗಿಬಿಡುತ್ತೆ. ಹಾಗೆ ಇದನ್ನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಇದು ಅಷ್ಟೇ ಸಾಸಿವೆ ಥರನೇ ಪಟಪಟ ಅಂತ ಆಗುತ್ತೆ ಹುರಿಬೇಕಂತಾದರೆ, ಆವಾಗ ಹುರಿದಾಗಿದೆ ಅಂತ ಅರ್ಥ. ಹಾಗೆ ಇದು ಕೂಡ ಇವಾಗ ನಾವು ಈ ಎಲ್ಲ ಇಂಗ್ರೀಡಿಯೆಂಟ್ ಶಿಫ್ಟ್ ಮಾಡಿಟ್ಟಿರುವಂಥ ಬಟ್ಲಿದೆಯಲ್ವ, ಇದರಲ್ಲಿ ಹಾಕಿಬಿಟ್ಟು ತಣಿಲಿಕ್ಕೆ ಬಿಡೋಣ. ಅಲ್ಲಿ ತಣಿತಾ ಇರಲಿ. ಹಾಗೆ ನಾವು ತಗೊಂಡಿರುವಂಥ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹುಳಿ ಇದೆ. ಹಾಗೆ ಇದು ನಾನು 1 ಗ್ಲಾಸ್ ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿಗೆ ಇಷ್ಟೇ ಸಾಕು ಅಳತೆ ಹೇಳಿದ್ದೇನೆ. ಹಾಗೆ ಇದಕ್ಕೀಗ ಉಗುರು ಬೆಚ್ಚಗಿನ ನೀರನ್ನು ಹಾಕಿ ಇದು ಸ್ವಲ್ಪ ಅದರಲ್ಲಿ ನೆನಿಲಿ, ಹಾಗೆ ಪಲ್ಪ್ ಒಳ್ಳೆ ಬಿಡುತ್ತಲ್ವ, ಆಮೇಲೆ ಇದರ ಚರಟವನ್ನು ಬಿಸಾಡಿ ಯೂಸ್ ಮಾಡಿದರೆ ಆಯಿತು. ಅಲ್ಲಿ ತನಕ ಮೆಣಸೆಲ್ಲ ಹುರಿಲಿಕ್ಕಿದೆ. ಮೆಣಸು ನೋಡಿ, ಬ್ಯಾಡಗಿ ಮೆಣಸು ಮತ್ತು ಊರ ಮೆಣಸು ಎರಡನ್ನು ಕೂಡ ಜೊತೆಗೆ ತಗೊಂಡಿದ್ದೇನೆ. ಹಾಗೆ ಇದನ್ನು ಈ ರೀತಿ ಜೊತೆಗೆ ಹುರಿತಾ ಇದ್ದೇನೆ. ಮೆಣಸು ಯಾವಾಗಲೂ ಸಾರಿಗಿರಲಿ ಉಪ್ಪಿನಕಾಯಿಗಿರಲಿ ಯಾವುದಕ್ಕೂ ನೀವು ಹುರಿಬೇಕಾದ್ರೆ ಸ್ವಲ್ಪ ಲೈಟ್ ರೋಸ್ಟ್ ಮಾಡ್ಕೊಳ್ಳಿ, ತುಂಬ ಕಪ್ಪಗೆ ಬೇಡ. ಲೈಟ್ ಅಲ್ಲಲ್ಲಿ ಸ್ವಲ್ಪ ಬ್ಲ್ಯಾಕ್ ಇದ್ದರೂ ಪರವಾಗಿಲ್ಲ ರೋಸ್ಟ್ ಆದರೆ, ಯಾಕಂದರೆ ಅದು ಕಲರ್ ಒಳ್ಳೆ ಬರುತ್ತೆ ಅದರಲ್ಲಿ. ಹಾಗೆ ಹುರಿದಂಥ ಮೆಣಸು ಕಂಪ್ಲೀಟಾಗಿ ತಣ್ಣಿದೆ. ಈಗ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಮಿಕ್ಸಿ ಜಾರ್ ಯಾವುದೇ ಪೌಡರ್ ಮಾಡಬೇಕಾದ್ರೂ ಅಷ್ಟೇ ಹೇಳ್ತಾ ಇರ್ತೇನೆ, ಒಣಗಿದ ಮಿಕ್ಸಿ ಜಾರೇ ಇರಲಿ, ಯಾಕಂದರೆ ಸ್ವಲ್ಪ ನೀರಿನ ಪಸೆ ಇರಬಾರ್ದು. ಹಾಗೆ ಈಗ ಡ್ರೈ ಆಗಿರುವ ಮಿಕ್ಸಿಯಲ್ಲಿ ಹಾಕಿ ಇದನ್ನು ಪೌಡರ್ ಮಾಡ್ಕೊಂಡು ತಂದೆ. ನೆಕ್ಸ್ಟ್ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಕೂಡ ಎಲ್ಲವೂ ಕೂಡ ಕಂಪ್ಲೀಟಾಗಿ ತಣ್ಣಿದೆ. ಇದನ್ನು ಕೂಡ ಅಷ್ಟೇ ಅದೇ ಮಿಕ್ಸಿ ಜಾರಲ್ಲಿ ಒಮ್ಮೆ ಮೆಣಸನ್ನು ಪೌಡರ್ ಮಾಡಿದ ನಂತರ ಇದನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಪೌಡರ್ ಮಾಡ್ಕೊಂಡಿದ್ದೇನೆ. ಇದು ಕೋರ್ಸ್ ಆಗಿ ಪೌಡರ್ ಮಾಡಿದ್ದೇನೆ, ಅಂದರೆ ತುಂಬ ತರ್ತರಿ ಸಹ ಅಲ್ಲ, ತುಂಬ ನೈಸ್ ಸಹ ಅಲ್ಲ, ಮೀಡಿಯಮ್ ಕೋರ್ಸ್ ಮೀಡಿಯಮ್ ತರ್ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೇನೆ. ಹಾಗೆ ಈಗ ನಮ್ಮ ಪುಳಿಯೋಗರೆ ಪುಡಿ ಇಲ್ಲಿಗೆ ರೆಡಿಯಾಗಿದೆ. ನೆಕ್ಸ್ಟ್ ಈಗ ಒಂದು ದೊಡ್ಡ ಬಣಲೆ ಇಡಿ, ಅದರಲ್ಲಿ ಒಂದು 5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ. ಆಮೇಲೆ ಎಂತ ಮಾಡಬೇಕಂತ ಹೇಳಿದರೆ, ನಾವಿಲ್ಲಿ ತಗೊಂಡಿರುವಂಥ ಕಡಲೆ ಬೀಜ ಇದೆಯಲ್ವ, ಶೇಂಗಾ ನೆಲಗಡಲೆ, ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ರೋಸ್ಟ್ ಆಗಬೇಕು, ಯಾಕಂದರೆ ಇದರ ಕ್ರಿಸ್ಪಿನೆಸ್ ಹಾಗೇ ಉಳಿಬೇಕಂತಾದರೆ ನಾವಿದು ಕಂಪ್ಲೀಟಾಗಿ ಪುಳಿಯೋಗರೆ ಆದ ಮೇಲೆ ಎಲ್ಲ ಮುಗಿತದಲ್ಲ, ಹಾಕಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಿಕ್ಸ್ ಎಲ್ಲ ಮಾಡಿ ಆದಮೇಲೆ ಕೊನೆಯಲ್ಲಿ ಹಾಕಿದರೆ ಅದು ಕ್ರಿಸ್ಪಿನೆಸ್ ಹಾಗೇ ಉಳಿಯುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಕೂಡ. ಹಾಗೆ ಈಗ ಇದನ್ನು ಎತ್ತಿಟ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಅದೇ ಎಣ್ಣೆಯಲ್ಲಿ 1 ಸ್ಪೂನಷ್ಟು ಸಾಸಿವೆ ಒಗ್ಗರಣೆ ಇಡ್ತಾ ಇದ್ದೇನೆ. ಪುಳಿಯೋಗರೆ ಮಾಡೋದೇ ಆಯಿತಾ. 1.5 ಸ್ಪೂನಷ್ಟು ಕಡಲೆಬೇಳೆ, 1.5 ಸ್ಪೂನಷ್ಟು ಉದ್ದಿನಬೇಳೆ ಇದನ್ನು ಒಗ್ಗರಣೆಯಲ್ಲಿ ಹಾಕಿ ಸ್ವಲ್ಪ ಹುರಿಬೇಕು. ಆಮೇಲೆ ಇದರಲ್ಲೇ ನಾನೊಂದು 4-5 ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಗೆ ಕೈಯಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ಇದು ಕೂಡ ಒಗ್ಗರಣೆಗೆ ಸ್ವಲ್ಪ ಮೆಣಸನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಕೆಲವರು ಮೆಣಸಿನ ಪುಡಿ ಸಹ ಹಾಕ್ತಾರೆ, ತುಂಬ ಖಾರ ಆದರೆ ಅದೇ ಹೇಳ್ದಲ್ಲ ನಾನು ಚೆನ್ನಾಗಿರೋದಿಲ್ಲ ಪುಳಿಯೋಗರೆ ಅಂತ. ಹಾಗೆ ಇಲ್ಲಿ ನೋಡಿ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ ಒಗ್ಗರಣೆಗೆ. ಇದು ಸ್ವಲ್ಪ ಹುರಿವ, ಎಲ್ಲ ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಒಗ್ಗರಣೆ, ಯಾವುದು ಸೀದೋಗಬಾರ್ದು. ಒಗ್ಗರಣೆ ಫಸ್ಟ್ ಕ್ಲಾಸ್ ಇದ್ದರೆ ನೀವು ಯಾವುದೇ ಒಗ್ಗರಣೆ ಹಾಕಿ ಅಡುಗೆ ಮಾಡಿ ತುಂಬ ಸೂಪರಾಗಿರುತ್ತೆ. ಹಾಗೆ ಇಲ್ಲಿ ಪುಡಿ ರೆಡಿಯಾಗಿದೆ. ಪುಡಿ ಮಿಕ್ಸಿ ಜಾರ್ಗೆ ಹೀಟಿಗೆ ಅದು ತುಂಬ ಬಿಸಿಯಾಗಿರುತ್ತೆ ಅಂತ ದೊಡ್ಡ ಬಟ್ಲಲ್ಲಿ ಹಾಕಿ ತಣಿಲಿಕ್ಕಿಟ್ಟಿದ್ದೇನೆ. ಇದು ತಣ್ಣ ಮೇಲೆ ಒಂದು ಏರ್ಟೈಟ್ ಕಂಟೈನರಲ್ಲಿ ಶಿಫ್ಟ್ ಮಾಡ್ಕೊಳ್ಳೋಣ. ಇಲ್ಲಿಗ 3 ಸ್ಪೂನಷ್ಟು ನಾನು ಈ ಪುಳಿಯೋಗರೆ ಪುಡಿಯನ್ನು ಹಾಕಿದ್ದೇನೆ, 1.5 ಸ್ಪೂನಷ್ಟು ಬೆಲ್ಲದ ಪುಡಿ, ಹಾಗೆ ಸ್ವಲ್ಪ ರುಚಿಗೆ ತಕ್ಕ ಉಪ್ಪು, ಹಾಗೆ ಚಿರಟವನ್ನು ಬಿಸಾಡಿದ ಮೇಲೆ ಸಿಗುವಂಥ ಹುಣಸೆ ಹುಳಿಯ ಪಲ್ಪ್, ಇದಿಷ್ಟನ್ನು ಹಾಕಿದರೆ ನಮ್ಮ ಪುಳಿಯೋಗರೆಯ ಗೊಜ್ಜು ರೆಡಿ. ಎಷ್ಟು ಸೂಪರ್ ಸಿಂಪಲ್ ಆದಂಥ ರೆಸಿಪಿ ನೋಡಿ. ಇದು ಇವಾಗ ಹೀಗೆ ಸ್ವಲ್ಪ ತೆಳ್ಳಗಿದೆ ಅಲ್ಲ ನೋಡಿ, ಬೆಲ್ಲ ಗಟ್ಟಿ ಆಗ್ತಾ ಬರಬೇಕಾದ್ರೆ ಒಳ್ಳೆಯದು ಗಟ್ಟಿ ಆಗಿಬಿಡುತ್ತೆ ಗೊಜ್ಜು. ಇವಾಗ ನಾವು ತಗೊಂಡಿಟ್ಟಿರುವಂಥ ಇಲ್ಲಿ ಕೊಬ್ಬರಿ ತುರಿ ಇದೆಯಲ್ವ, ಒಂದು ಇಡ್ಲಿ ಬೌಲಷ್ಟು ತಗೊಂಡಿರುವಂಥದ್ದು, ಇದನ್ನು ಇದರಲ್ಲೇ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ಪುಳಿಯೋಗರೆ ಅಂದರೆ 3-4 ವಿಧಾನದಲ್ಲಿ ಮಾಡಲಿಕ್ಕಾಗ್ತದೆ. ಒಂದು ಹುಣಸೆ ಹುಳಿಯ ಹೀಗೆ ಅದೆಲ್ಲವನ್ನು ಹಾಕಿ ಗೊಜ್ಜನ್ನೇ ಈ ರೀತಿ ಮಾಡ್ಕೊಂಡಿಟ್ಬೋದು ನಾವು ಫ್ರಿಜ್ಜಲ್ಲಿ ಒಂದು 3 ತಿಂಗಳವರೆಗೆ ಇಡ್ಬೋದು. ಇಲ್ಲಾಂದರೆ ಇನ್ನೊಂದು ರೀತಿಯಲ್ಲಿ ಪೌಡರ್ ಮಾಡ್ಕೊಳ್ತಾರೆ, ನೆಲಗಡಲೆ ಬೀಜ ಅದೆಲ್ಲ ಎಣ್ಣೆಯಲ್ಲಿ ಹುರಿದು ಒಗ್ಗರಣೆ ಇದೆಲ್ಲವನ್ನು ಹುರಿದು ಪೌಡ್ರ್ ಮಾಡಿ ಏನು ಮಾಡ್ತೇವೋ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಹಾಗೆ ಸಹ ಮಾಡ್ಬೋದು.
ಆಮೇಲೆ ಈ ರೀತಿ ಸಹ ಮಾಡ್ಬೋದು. ಹಾಗೆ ಒಂದು 3-4 ವಿಧಾನದಲ್ಲಿ ಮಾಡಲಿಕ್ಕಾಗ್ತದೆ. ಈಗ ಅನ್ನ ಕಂಪ್ಲೀಟಾಗಿ ತಣ್ಣದಿದೆ, ಇದನ್ನು ಹಾಕಿ ಈಗ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಕೊನೆಯಲ್ಲಿ ಬೇಕಾದರೆ ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ಪುಳಿಯೋಗರೆ ರೆಡಿ ಆಯಿತು ನೋಡಿ. ಅನ್ನ ಮಾತ್ರ ಯಾವಾಗಲೂ ಅಷ್ಟೇ, ಯಾವಾಗಲೂ ಹೇಳ್ತಾ ಇರ್ತೇನೆ, ಚಿತ್ರಾನ್ನ ಇರಲಿ ಯಾವುದೇ ಒಗ್ಗರಣೆ ಹಾಕಿ ಮಾಡುವಂಥ ರೈಸ್ ಬಾತ್ಗಳಿಗೆ ಅನ್ನ ಕಂಪ್ಲೀಟಾಗಿ ತಣಿದ್ರೆ ಮಾತ್ರ ಅದು ಫಸ್ಟ್ ಕ್ಲಾಸ್ ಆಗಿ ಆಗುತ್ತೆ. ಯಾಕಂದರೆ ಇಲ್ಲಾಂದರೆ ಅನ್ನ ಎಲ್ಲ ಅದು ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಹಾಗೆ ಕಂಪ್ಲೀಟಾಗಿ ತಣಿಬೇಕು ಅನ್ನ, ಆವಾಗ ನಮಗೆ ಮಿಕ್ಸ್ ಮಾಡಲಿಕ್ಕೆ ಕೂಡ ತುಂಬ ಈಸಿ ಆಗುತ್ತೆ, ಹಾಗೆ ಉದುರುದುರಾಗಿರುತ್ತೆ. ಇವಾಗ ಎಲ್ಲ ಆದಮೇಲೆ ಕೊನೆಯಲ್ಲಿ ನೋಡಿ, ನಾವು ಕ್ರಿಸ್ಪಿನೆಸ್ಗೋಸ್ಕರ ಸಪ್ರೇಟಾಗಿ ಮಾಡಿಟ್ಟಿರುವಂಥ ನೆಲಗಡಲೆ ಬೀಜ ಇದೆಯಲ್ವಾ, ಇದನ್ನು ಹಾಕಿ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೂಪರ್ ಆದಂಥ ಸ್ವರ್ಗ ಸ್ವರ್ಗ ಅನ್ನೋ ಹೇಳೋ ರೀತಿಯಲ್ಲಿ ರೆಡಿಯಾಗುವಂಥ ಪುಳಿಯೋಗರೆ ರೆಡಿಯಾಗಿದೆ. ಖಂಡಿತ ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಬೇಕಾಯ್ತಾ, ಹಾಗೆ ಒಂದು ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ಎಲ್ಲ ಅನ್ನವನ್ನು ಕೂಡ ನಾನು ಹಾಕಿದ್ದೇನೆ. ಈಗ ಒಂದು ಗ್ಲಾಸ್ ಅಕ್ಕಿಯ ಅನ್ನ ಇದೆ ಇದರಲ್ಲಿ, ಸೋನಾ ಮಸೂರಿದು. ಹಾಗೆ ಒಂದು 3ರಿಂದ 4 ಜನರಿಗೆ ಬ್ರೇಕ್ಫಾಸ್ಟ್ ಅಂತೂ ಸೂಪರ್ ಆಗಿರುತ್ತೆ ಇದು, ಅಷ್ಟು ಸಖತ್ತಾಗಿರುತ್ತೆ. ಹಾಗೆ ಇಲ್ಲಿ ಪುಡಿ ನೋಡಿ, ಇದು ಕಂಪ್ಲೀಟಾಗಿ ತಣ್ಣ ಮೇಲೆ ಈಗ ಇನ್ನು ಏರ್ಟೈಟ್ ಜಾರಲ್ಲಿ ನಾವು ಹಾಕಿ ಸ್ಟೋರ್ ಮಾಡಿಡೋಣ. 6 ತಿಂಗಳವರೆಗೆ ಹೊರಗಡೆ ಇಟ್ಟರೆ ಏನಾಗೋದಿಲ್ಲ, ಯಾಕಂದರೆ ಎಣ್ಣೆ ಹಾಕದೇ ಹುರಿದು ಮಾಡಿರುವಂಥದ್ದು. ಎಣ್ಣೆ ಹಾಕಿದರೆ ಸ್ವಲ್ಪ ಸಮಯದ ನಂತರ ಸ್ಮೆಲ್ ಬರುತ್ತೆ. ಹಾಗೆ ಈಗ ಸರ್ವ್ ಮಾಡುವಂಥ ಸಮಯ. ಬಿಸಿ ಬಿಸಿ ಪುಳಿಯೋಗರೆ ಯಾರಿಗುಂಟು ಯಾರಿಗಿಲ್ಲ, ಖಂಡಿತವಾಗಿಯೂ ನೀವು ಇದೇ ರೀತಿ ಮಾಡಿ. ಹಾಗೆ ಇದು ಇಂಗ್ರೀಡಿಯೆಂಟ್ಸನ್ನೆಲ್ಲ ಇದೇ ಅಳತೆಯಲ್ಲಿ ನೀವು ಮಾಡಿ ಹುರಿದು ನೀವು ಇವತ್ತೇ ಪೌಡ್ರ್ ಮಾಡಿಡಿ, ನಾಳೆ ನೀವು ಬೆಳಿಗ್ಗೆ ಖಂಡಿತ ಈ ರೀತಿ ಪುಳಿಯೋಗರೆ ಮಾಡಿ ಸೂಪರ್ ಆಗಿರುತ್ತೆ. ನೀವು ಹೊಡಿತೀರಾ ಡೈಲಾಗ್ ಸ್ವರ್ಗ ಸ್ವರ್ಗ ಅಂತ, ಅಷ್ಟು ಸಖತ್ತಾಗಿರುವಂಥ ಪುಳಿಯೋಗರೆ ರೆಡಿಯಾಗಿದೆ. ನೋಡಿದ್ರೇ ಎಷ್ಟು ಕಲರ್ಫುಲ್ ಆಗಿದೆ, ನೋಡ ನೋಡ ಎಷ್ಟು ಚಂದ ಅಲ್ಲ ಅಂತ ಹೇಳಬೇಕು, ಹಾಗಿದೆ. ಸೂಪರ್ ಆದಂಥ ಪುಳಿಯೋಗರೆ ನೋಡಿದ್ರಲ್ಲ. ಖಂಡಿತ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಲಿ, ಸಪೋರ್ಟ್ ಮಾಡ್ತಾ ಇರಿ.
ಹಾಗೆ ನಾನು ಕೂಡ ಒಳ್ಳೊಳ್ಳೆ ವೀಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೇನೆ, ನನಗೂ ಕೂಡ ಮೋಟಿವೇಟ್ ಮಾಡ್ದಂಗಾಗುತ್ತೆ. ಇಲ್ಲಿಗೆ ಇವತ್ತಿನ ವೀಡಿಯೋವನ್ನು ಎಂಡ್ ಮಾಡುವಂಥ ಸಮಯ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. Thank you.